ಯವ್ವ, ಇವತ್ತು ಬಂಗಾರ ಹಾಕಕ್ಕೆ ಹೋಗ್ತೀನಿ, ಚಲೋ ದಿನ ಐತಂತ, ಒಂದು ಸ್ವಲ್ಪ ಬಂಗಾರನೂ ರೇಟ್ನು ಕಡಿಮೆ ಐತಂತ, ಅದಕ್ಕೆ ಇವತ್ತು ಹೋಗಿ ಹಾಕಿ ಬರ್ತೀನಿ. ಮಾವರು ಫೋನ್ ಹಚ್ಚಿದ್ರು, ಇಲ್ಲಿ ಬಾರಪ್ಪ ಇಲ್ಲೇ ಕೊಡಿಸ್ತೀನಿ ಬಂಗಾರ ಅಂತಂದ್ರು. ಅವರೆಲ್ಲ ಬ್ಯಾಡ ಅಂದ್ರೆ, ಏ ಅದೆಲ್ಲ ಏನು ಮಾಡ್ತೀಯಪ್ಪ ಬ್ಯಾಡ ಅಂತೇಳಂದ್ರೆ, ಇಲ್ರಿ ಮಾವರ, ನಾನು ನನ್ನ ಪ್ರೀತಿಗೋಸ್ಕರ ಹಾಕಿನಿ ಅಂತ ಅಂದ್ವಿ.
ಅಣ್ಣ, ಈ ಮದುವೆಗೆ ಒಪ್ಕೊಂಡಿದ್ದಕ್ಕೆ ನನಗೆ ಭಾಳ ಖುಷಿ ಆತಪ್ಪ. ನನ್ನ ಆಸೆನ ನೀನು ಈಡೇರಿಸಿದಲ್ಲ ಸಾಕು.
ನೋಡ್ವಾ, ಕುಮ್ಯ ಚಲೋ ಅದನ, ನೌಕರಿ ಇಲ್ಲ ಅನ್ನೋದಟ, ಆದ್ರೆ ಕಲ್ಲು ಹರಿಯಾಗಾದ್ರೂ ಕೈ ಇಟ್ಟು ನಿನ್ನ ಸಾಕ್ತಾನ ಅನ್ನೋದು ನನಗೂ ಭರವಸೆ ಐತಿ. ಆದ್ರೆ ನಮ್ಮ ಅತ್ತಿ ಬರೋಬ್ಬರಿ ಇಲ್ವಿ, ಅದಕ್ಕೆ ನಾನು ವಿಚಾರ ಮಾಡಿದೆ. ಹುಡುಗೆಲ್ಲ ಬೆಸ್ಟ್, ಏನು ಚಟಗಾರಲ್ಲ, ಒಂದು ಅಡಿಕೆ ಹೋಳು ಬಾಯಾಗ ಹಾಕೊಂಡಂಗಿಲ್ಲ. ನಮ್ಮ ಇವ ಕುಮ್ಮೆ ಬೇಸಿ ಆಕಿ GP ರವ್ವ ಒಂದಿಟ್ಟು ಬಿರುಕಿದಾಳ, ನಾಳೆ ಆಕಿ ಕೈಯಾಗ ಬಳೆ ಮಾಡೋದಲ್ಲ, ಅದಕ್ಕೆ ನಾನು ಬೇಡ ಅಂತಂದೆ. ಸುಮ್ಮನೆ ದಿನ ಒಂದಕ್ಕೂ ಕೊನ ಕೊನ ಮಾತಾಡ್ಕೊಂತ ಕುಂತ್ರ ಸರಿ ಅನ್ಸಂಗಿಲ್ಲಲ್ಲ, ಅದಕ್ಕೆ ಬೇಡ ಅಂದೆವ ನಾನು. ಮತ್ತು ನಮ್ಮ ಮಾವರು ಫೋನ್ ಹಚ್ಚಿ ಹೇಳಿದರು, ಇಲ್ಲಿ ಹೇಳೋದಲ್ದ ಮತ್ತೆ ಫೋನ್ ಹಚ್ಚಿ ಹೇಳಿದರು, ನೋಡಪ್ಪ ನಾ ಅದೀನಿ, ಏನೋ ಬಂದ್ರು ಹಾಂ ಅದಕ್ಕೆ ನಿಮ್ಮ ತಂಗಿ ಜವಾಬ್ದಾರಿ ನಾ ಅದೀನಿ ಅಂದಿಲ್ಲೇ ಒಪ್ಕೊಂಡೆವ ನಾನು. ನನಗೂ ಮನಸ್ಸಿನ್ಯಾಗ ಅಳಕ್ಕಿತ್ತು ಏನು ಎತ್ತು ಅಂತೇಳಿ. ಈಗ ನಮ್ಮ ಮಾವಾರು ಹೇಳಿಂದ ನನ್ನ ಸಮಾಧಾನ ಆಗೈತೆ ನೋಡು.
ಜೀವನದಾಗ ನಾನು ಇಷ್ಟಪಟ್ಟಿದ್ದ ಹುಡುಗನ ಕೂಡ ನನ್ನ ಮದುವೆ ಆಕತ್ತೀನಲ್ಲ, ನನಗೆ ಭಾಳ ಖುಷಿ ಆಕತ್ತಣ್ಣ.
ಆಯ್ತವ, ನೀ ಇಷ್ಟಪಟ್ಟಿದ್ದು ನಿನಗೆ ಸಿಗಾಕತ್ತೈತಿ ನೋಡು. ಅಪ್ಪನ ಸ್ಥಾನದಾಗ ನಿಂತ್ಕೊಂಡು ನಾ ಎಲ್ಲ ಮಾಡಕತ್ತೀನಿ. ನಾಳೆ ನಿನ್ನ ಮನಸ್ಸಿನಾಗೂ ಕೊರಗಿರಬಾರ್ದಲ್ವ. ನನಗೆ ನೀಗಿದಷ್ಟು ನಾನು ನನ್ನ ಕೈಲಿ ನೀಗಿದಷ್ಟು ನಾನು ನಿನ್ನ ಚಂದಾಗ ನೋಡ್ಕೊಂಡೀನಿ. ಇದನ್ನು ಆಸೆ ಪಟ್ಟಿ ಹುಡುಗನು ಆಯ್ತು, ನೀನಿಷ್ಟ ಪ್ರಕಾರ ನಾ ಮದುವೆ ಮಾಡ್ಬೇಕು ಅನ್ನೋದು ಆಸೆ. ನೋಡುವ, ನನ್ನ ಕೈಲಿಂದ ನಾನು ನಿನಗೆ ಗಾವಂಗ ಬಂಗಾರ ಮಾಡ್ಸೋಕ್ಕಾಗಂಗಿಲ್ಲ. ಏನ ಒಂದು ತೊಲಿದು ಒಂದು ನಕ್ಲೆಸ್ ಮಾಡಿಸ್ತೀನಿ ಅಷ್ಟೇ ಪರವ. ಈಗ ಅಷ್ಟ್ರ ಮ್ಯಾಗ ಸುಮ್ಮ ಹೋಗು. ಮುಂದೆ ದೇವರು ನನ್ನ ಕೈಯಾಗ ಕೊಟ್ಟನಂದ್ರೆ ಮುಂದೆ ನಾನು ದೊಡ್ಡ ಪ್ರಮಾಣದಾಗ ನಿನಗೇನಾರ ಮಾಡಿಸ್ಕೊಡ್ತೀನಿ.
ಅಯ್ಯೋ ಅಣ್ಣ, ನೀ ನನಗೇನು ಮಾಡಿಸ್ಕೊಡೋದು ಬೇಡ, ಪ್ರೀತಿಯಿಂದ ನನ್ನ ಸಾಕಿ. ಅಪ್ಪ ಇಲ್ಲ ಅನ್ನೋ ಒಂದು ಕೊರಗು ನನಗೆ ನಿಲ್ಲಿಸಿ ನೀನು. ನನಗೇನು ಬೇಡಣ್ಣ, ನನಗೆ ಎರಡು ಅಕ್ಕಿ ಕಾಳು ಹಾಕಿ ನಿನ್ನ ಪ್ರೀತಿಯಿಂದ ನನಗೆ ಆಶೀರ್ವಾದ ಮಾಡ್ತಿಲ್ಲ, ಅದ ನನಗೆ ಶ್ರೀರಕ್ಷೆ, ಅದ ನನಗೆ ದೊಡ್ಡ ಬಂಗಾರ ಬೇಳಿ. ನಿನ್ನ ಪ್ರೀತಿ ಮುಂದೆ ನನಗೆ ಆ ಬಂಗಾರ ಬೇಳಿ ಏನೂ ಅಲ್ಲಣ್ಣ. ನನಗೆ ನಿನ್ನ ಪ್ರೀತಿನ ನನಗೆ ಬಂಗಾರ ಬೇಳಿ.
ನನಗೆ ಗೊತ್ತೈತಿ ನಮ್ಮ ತಂಗಿ ಬಂಗಾರ ಕಾಶೆ ಪಡಾಕಿಲ್ಲ ಅಂತೇಳಿ. ಆದ್ರೂ ನೋಡುವ, ಬರೀ ಕೊಳ್ಳಿಲಿ ಕಳ್ಸೋದು ನಂದು ಪದ್ಧತಲ್ಲ. ಒಂದು ತೊಲಿದು ಏನ ಸಾಲ ಅಲ್ಲಿ ಸಮದ ಅಲ್ಲಿ ಮಾಡಿಸ್ಕೊಡ್ತೀನಿ ಅಂತ. ಯವ್ವ, ಮೊನ್ನೆ ರೊಕ್ಕ ಕೊಟ್ಟಿದ್ನಲ್ವೇ, ಕೊಡೋನು.
ಅವು ಅವು
ಏ ಹೋಬಿ, ಹೊತ್ತಾಗತ್ತೆ ನನಗೆ. ಹಾಂ, ಲಗೋಣ ಹೋಗಿ ತೊಗೊಂಬರೋಗು.
ಅವನ್ನ ದೀಪಕ್ಕೆ ಕೊಟ್ಬಿಟ್ಟಿನಪ್ಪ. ಓ, ಆಲೆ ಕಕ್ಕಿ ಬಿಟ್ಟಿಲ್ಲ ನಾ ಮುದುಕಿ. ಕಕ್ಕಿ ಬಾ, ನೀವು ಕೇಳಿ ನನ್ನ ರೊಕ್ಕನ. ನನಗೂ ತಿರುಗಿ ಬೀಳೋದು ಗೊತ್ತೈತಿ.
ಅಲ್ಬಿ, ನನ್ ಕೇಳಾರ್ದ ಆ ದೀಪಿಗೆ ಎದಕ್ಕೆ ರೊಕ್ಕ ಕೊಟ್ಟಿನಿ ನೀನು? ಹಾಂ.
ಇವ ಹೇಳೇ ಬ್ಯಾಡ. ಹಾಂ, ಆಕೆ ನೋಡಿದ್ರ ಹಂಗಾತು ಹಿಂಗಾತು ಅಂತೇಳಿ ಅಂದ್ಲು. ಇವ ಇದನ್ಗೇನು ಕೇಳೋದು ಬೇಡ, ಹೇಳೋದನ್ನು ಬೇಡ.
ತಮ್ಮ ಅದು ಏನಾತಂದ್ರ ಏನ ಏನ ಬೇಕಾತು ಕೊಡು ಎತ್ತಿ ಅಂತಂದ್ಲ, ನಿಮ್ದ ಬಾಳೆ ಐತಿ, ಅದಕ್ಕೆ ನಾನು ನನ್ನ ಕಡೆ ಇದ್ರೇನೋ ಆಕೆ ಕಡೆ ಇದ್ರೆ ಏನಂತ ಕೊಟ್ಟಿನಪ್ಪ.
ನನ್ನ ಒಂದು ಮಾತು ಕೇಳ್ಬೇಕಂತೇಳಿ ನಿನಗೆ ಗೊತ್ತಾಗಲಿಲ್ಲ ಅನ್ಬಿ. ಏನು ತಿಳಿ ಐತಿ ಬೇ ನಿಂದು? ನಿನಗೆ ನಿನ್ನ ಕೈಯಾಗ ಇಟ್ಕೊಳಕ್ಕೆ ಎದಕ್ಕೆ ಕೊಟ್ಟಿದ್ ನಾನು ರೊಕ್ಕನ?
ಅಯ್ಯ ವೈನಿನ ಬಂದ್ಲು ನೋಡು, ಕೇಳು.
ದೀಪಿ, ಅವ್ವ ನಿನಗೆ 50,000 ರೂಪಾಯಿ ಕೊಟ್ಟಿದ್ಲಂತಲ್ಲ, ಅವ್ನ ರೊಕ್ಕ ಕೊಡು, ಪಾರೋಗ ಬಂಗಾರ ತರ ಕುಂತಿದ್ನ.
ನನ್ನ ಕೈಯಾಗ ಯಾವ ಕೊಟ್ಟ ಅತ್ತಿ? ಇವಾಗ ದೀಪಕ್ಕ, ಅದೇನ ನನ್ನ ಮುಂದೆ ಹೇಳಿದಿಲ್ಲವ, ಕೊನೆ ಬಂದು ಹಿಂಗ ಹಿಂಗ ಹಿಂಗತ್ತಿ ಅಂತೇಳಿ ಆತ ನಾನು ಕೊಟ್ಟನಿಲ್ಲ ರೊಕ್ಕನ. ಈಗ ನೋಡಿದ್ರೆ ಯಾವ ಕೊಟ್ಟಿ ಅಂತ ಕೇಳ್ತಿಲ್ವೇ ಯವ್ವ? ಯವ್ವ ನಂಗೆ ಚಟ್ಕೆ ಮಾಡಬೇಡವ, ಇದು ರೊಕ್ಕದ ವಿಚಾರವ ತಂಗಿ. ಏ ನೀನು ಗಟ್ಟುಗದಿ ಯಾವ್ದು ಬಿಡ ಅತ್ತಿ. ಹಾ ಯಾಕ ನಾನು ನನ್ನ ಗಂಡನ ನಡುವ ಜಗಳ ತಗೊಂಡು ಇಡ್ಬೇಕಂತ ನಾಟಕ ಮಾಡಕತ್ತೀರ? ಈಗ ಅಂಕಲು ನನ್ನ ತವ್ರ ಮನೆಯಿಂದ ನನ್ನ ದೂರ ಮಾಡಿದ್ದಾತು, ಈಗ ಗಂಡನಿಂದನೂ ದೂರ ಮಾಡ್ಬೇಕಂತ ಮತ್ತೊಂದು ಹೊಸ ಪ್ಲಾನ್ ಹುಡುಕಿರೇನ ಅವ್ವ ಮಗಳು? ನೋಡ್ರಿ ವೈನಿ, ನಮ್ಮವ್ವ ನಾಟಕ ಮಾಡಕ್ಕೆಲ್ಲ, ನಮ್ಮವ್ಗ ನಾಟಕ ಮಾಡುವಂತ ಅವಶ್ಯಕತೆನೂ ಇಲ್ಲ. ನಮ್ಮವ್ವ ಯಾವತ್ತೂ ಸುಳ್ಳುನು ಹೇಳಂಗಿಲ್ಲ. ನಿಮಗ ನನ್ನ ಮ್ಯಾಗ ಸಿಟ್ಟು ಐತಂತ ಗೊತ್ತೈತಿ, ಆ ಸಿಟ್ಟು ಬಿಡ್ರಿ, ಅದನ್ನ ಬಿಟ್ಟು ಅವು ಕೊಟ್ಟಿದ್ ರೊಕ್ಕ ಕೊಡ್ರಿ. ಇಲ್ಲ ಅಂದ್ರೆ ಬಳಸ್ಕೊಂಡೇನಂದ್ರೆ ಬಳಸ್ಕೊಂಡೇನಂತ ಹೇಳ್ರಿ, ಮತ್ತ ಕೊಟ್ಟೆ ಇಲ್ಲ ಅಂತೇಳಿ ಹೇಳ್ತೀರಲ್ಲ ನೀವು. ನೋಡ್ರಿ ಸುಳ್ಳು ಹೇಳಕತ್ತಾರ, ನಾ ಹೇಳ್ತೇನೆ ನೋಡು. ಅದೇನ ಅಂತಾರ, ನೆಲಕ್ಕೆ ಬಿದ್ದಾಗ ಆಳ್ ಒಂದ್ ಕಲ್ಲು ಅಂತೇಳಿ ಹಿಂಗತಿ ಕಲ್ಲು ಒಯ್ಯಕತ್ತಾರ ನೋಡು ನಿಮ್ಮವ್ವ ನಿಮ್ಮ ತಂಗಿ. ನನಗೆ ಗೊತ್ತಿಲ್ಲ ಅವ್ರ ರೊಕ್ಕ, ನನಗೆ ಅವು ಎಂತ ಅಂತನೂ ಗೊತ್ತಿಲ್ಲ. ಈಗ ನೋಡಿ ಹಿಂಗತಿ ಹೇಳಕತ್ತಾರ. ಯವ್ವ ಸುಳ್ಳು ಹೇಳಕ್ ಹೋಗ್ಬೇಡ ಯವ್ವ. ತಂಗಿ ಅಲ್ವೇ, ಅವತ್ತು ನೀನೇ ಇಸ್ಕೊಂಡು ಹೋದಲ್ಲ ಯವ್ವ, ಏನೇನೋ ಕತ್ತಿ ಹೇಳಿದಿ. ನಾಟಕ ಮಾಡಕ ಅವನ್ ನಂಬರ್ ಇದೀರಿ. ನಿಮ್ ನಾಟಕ ನಿಮ್ಮ ಹತ್ರ ಇಟ್ಕೋರಿ, ನಮ್ದು ಗುರ್ದಾಳಿ ಕುಟಕ್ ಹಾಕಸಕ್ ಹೋಗ್ಬೇಡ್ರಿ. ನನ್ನ ತವ್ರ ಮನೆಯಿಂದ ನಾನು ಬ್ಯಾರೆ ಮಾಡಿದ್ರಿ, ಈಗ ಗಂಡನಿಂದ ಬ್ಯಾರೆ ಮಾಡ್ಬೇಕಂತ ಮಾಡ್ರೇನ? ನೋಡ್ರಿ ಎಂತಾರ ಇವ್ರು.
ಅಲ್ಲಲ್ಲಿ ನನಗೆ ಗೊತ್ತೈತಿ ನಮ್ಮವ್ವ ಸುಳ್ಳು ಹೇಳಂಗಿಲ್ಲ. ಇಸ್ಕೊಂಡಿದ್ರ ಅವನ್ನ ಕೊಟ್ಟು ಬಿಡು, ಇಲ್ಲ ಅಂದ್ರೆ ಬಳಸ್ಕೊಂಡಿದ್ರ ಬಳಸ್ಕೊಂಡಿನ ಅಂತ ಹೇಳು.
ಅಲ್ಲಲ್ಲ, ಎತ್ತ ತಾಯಿ ಮೇಲೆ ನಂಬಿಕೆ ಐತಿ, ಕಟ್ಕೊಂಡಿರೋ ಹೆಂಡತಿ ಮೇಲೆ ನಂಬಿಕೆ ಇಲ್ಲನ? ನಾಯಕರು ಇಸ್ಕೊಲಿ, ನನಗೇನು ಅಂತ ಕರಂ ಬಂದತ್ತೆ ಅಟ್ ಬೇಕಂತಂದ್ರೆ ನಾನು ನಿನ್ನೆ ಕೇಳ್ತಿದ್ ನಾನು. ನಾಯಕ ಇಸ್ಕೊಲಿ ತಾಯಿ ಮಗ ಕುಸ್ತಿ ಹಿಡ್ಕೊಂತ ಹೋಗಲ್ರಕ್ಕ, ನನಗೆ ನಗೋದೈತಿ. ಹೇ ರಾಮ, ಅವತ್ತ ನಿನ್ ಹೆಂಡತಿನ ರೊಕ್ಕ ಇಸ್ಕೊಂಡು ಹೋಗ್ಯಾಳಪ್ಪ, ಈಗಿಲ್ಲ ಅನ್ನಕತ್ತಾಳಪ್ಪ. ಯಪ್ಪ ಕರೆ ಹೇಳ್ತೀನಪ್ಪ, ಸ್ವಾಮಿ ಸಾಕ್ಷಿ ಮಾಡಿ ಹೇಳ್ತೀನಿ, ಕರೆ ಅಂದ್ರೆ ನಿನ್ ಹೆಂಡತಿನ ಇಸ್ಕೊಂಡಳಪ್ಪ, ನಾನು ಯಾಕೆ ಸುಳ್ಳು ಹೇಳಿ?
ಯವ್ವ, ನನಗೆ ನಿನ್ನ ಮಾತಿನ ಮೇಲೆ ನಂಬಿಕೆ ಐತಿ, ನೀನು ಏನು ತಿಳ್ಕೊಳಕ್ಕೆ ಹೋಗ್ಬೇಡ. ಆಕಿ ಏಟದಾಳನ್ನೋ ನನಗೆ ಗೊತ್ತೈತಿ ಬಾ. ಏನಾರ ಒಂದು ಮಸಲತ್ ಮಾಡಿ ನಿನ್ನಂತ ರೊಕ್ಕ ಇಸ್ಕೊಂಡಿರ್ತಲ್ಲ, ಇಸ್ಕೊಂಡು ಈಗ ಇಲ್ಲ ಅಂತ ತಿರುಗಿ ಬೀಳಕತ್ತಾಳ. ಅದು ಎದಕ್ಕಂತನೂ ಗೊತ್ತೈತಿ, ಬೇಕಂತ ಮಾಡಕತ್ತಾಳ. ಈಗ ನಮ್ಮ ಪಾರವನ್ನ ಅವ್ರ ತಮ್ಮ ಕೊಡಕತ್ತಲ್ಲ, ಹೊಟ್ಟೆ ಉರ್ದತಿ, ಅದಕ್ಕೆ ತಾಯಿ ಮಕ್ಕಳಿಗೆ ಜಗಳ ಹತ್ತಲಿ ಅಂತೇಳಿ ಎಬ್ಸಾಳ ಆಕಿ. ಹೋಲ್ ಬಿಡು, ಯಾಕೆ 50,000 ರೂಪಾಯಿ ಅವ್ನ ಇಟ್ಕೊಂಡು ದೊಡ್ಡಕ್ಕೆ ಆದ್ರೆ ಹಾಕೊಳ್ಳಕ.
ಆದ್ರ ಆಗೋಳಕಪ್ಪ, ನಮ್ಗೇನು ಅದೇನಿಲ್ಲ, ಆದ್ರೆ ಸುಳ್ಳು ಯಾಕೆ ಹೇಳ್ಬೇಕಪ್ಪ? ತಾಯಿ ಮಕ್ಕಳ ನಡುವೆ ಇದನ್ನ ಹಿಂಗತಿ ತಂದಿಡು ಬುದ್ಧಿ ಅದಕ್ಕಂತಿನ. ಯವ್ವ ಮೊದ್ಲೇಕ ನಿನಗ ಬುದ್ಧಿಲ್ಲ. ವೈನಿ ಬಂದಾಗಿಂದ ನೋಡಕತ್ತಿ, ಆಕೆ ಕೂಡು ಬಾಯಿ ಮಾಡಕತ್ತೀವಿ, ಆಕೆ ಹೆಂಗದ ಅನ್ನೋದು ಅರ್ಥ ಮಾಡ್ಕೊಂಡಿಲ್ಲ.
ಆಕಿ ಕೇಳಿದ ತಕ್ಷಣ ಅನ್ನ ಹೇಳಾರ್ದ ಕೊಟ್ಟು ಬಿಡುದನ. ಯಾಕ ಅಣ್ಣಗೂ ಒಂದು ಮಾತು ಹೇಳ್ಬೇಕಿತ್ತು, ಯಪ್ಪ ಹಿಂಗೆ ಕೇಳಕತ್ತಾಳ ನಿನ್ ಹೆಂಡತಿ ಅಂತೇಳಿ. ಏನ್ ಮಾಡ್ಲಿಕ್ಕೆ ನಿನಗ ಬುದ್ಧಿಲ್ಲ, ಕೇಳಾರ್ದ ಅದನ್ನ ಯಾಕೆ ಮಾಡ್ಬೇಕು?
ಯವ್ವ, ನನಗೂ ಅದು ತಿಳಿಲಿಲ್ಲವ ಪಾರವ.
ಇಟ್ಟು ದಿನ ತಿಳಿದಿಲ್ಲ, ಏನಾರ ಒಂದಿಟ್ಟು ಜಾಗೃತಿಯಿಂದ ಇರು. ಅನ್ನ ಚಲೋ ಅದನ ಬೇಸಿ, ಬೇರೆ ಯಾರಾಗಿದ್ರಂದ್ರ ಹೆಂಗ? ಏ ತಾಯಿ ಮಕ್ಕಳ ನಡುವ ತೆಕ್ ಮುಸ್ಕಿ ಬೀಳೋದು. ಇನ್ನರ ಯವ್ವ ಒಂದಿಟ್ಟು ಏನು ಎತ್ತ ಅಂತ ವಿಚಾರ ಮಾಡಿ 10 ಸಲ ಯೋಚನೆ ಮಾಡಿ ನಿರ್ಧಾರ ತಗೋಣ ಕಲಿ.
ಯವ್ವ, ಅದು ಏನು ಮಾಡ್ತತ ಅನ್ನೋದು ಗೊತ್ತೈತಿ ಬಾ, ಅದ್ರ ಬುದ್ಧಿ ನನಗೆ ಗೊತ್ತೈತಿ. ಇನ್ ಮೇಲಿದ್ದ ನಾ ಹೆಂಗಿರ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಅದನ್ನೆಲ್ಲ ತಲೆ ಹಾಕೊಳಕ್ ಹೋಗ್ಬೇಡ, ನಿನ್ನ ಬಗ್ಗೆ ಏನೂ ತಪ್ಪು ತಿಳ್ಕೊಂಡಿಲ್ಲ, ಅದು ಬಿಟ್ಬಿಡು. ಪರವ, ಮತ್ತು ನಾನು ಅಲ್ಲಿ ಹೋಗಿಂದ ಫೋನ್ ಹಚ್ತೀನವ, ಅವು ನಕ್ಲೆಸ್ ಡಿಸೈನು ನಾ ತೋರಿಸ್ತೀನಂತ, ಅದ್ರಾಗ ಆ ಡಿಸೈನ್ ನೋಡಿ ನನಗೆ ಹೇಳು.
ಏನ ಖರ್ಚು ವೆಚ್ಚ ಭಾಳ ಬರ್ತೈತೆಪ್ಪ, ನನಗೆ ಯಾಕೋ ಅದು ನಕ್ಲೆಸ್ ಮಾಡಿಸ್ಕೊಳೋದು ಇಷ್ಟ ಇಲ್ಲ. ಬ್ಯಾಡ ಬಿಡಿ ಅಣ್ಣ. ಯಾಕ ಅದನ್ನ ಬಂಗಾರ ಹಾಕೊಂಡು ಹೋಗಂತತನ, ಬ್ಯಾಡ ಅಣ್ಣ.
ರೊಕ್ಕದ ಬಗ್ಗೆ ತಲೆ ಕೆಡಿಸ್ಕೋಬೇಡ್ವಿ, ಇರಾಕೆ ಬೇಕು ತಂಗಿ. ಹಾಂ, ನನಗೆ ಧೂಮ್ಧಾಮಾಗಿ ಮಾಡಿ ನಿನ್ನ ಲಗ್ನ ಮಾಡೋಕೆ ಆಗ್ಲಿಕ್ಕಂದ್ರೂ ಸುಮ್ಮ ನನಗೆ ನೀಡ್ದಕ್ಕನಾರ ಮಾಡ್ಬೇಕು ನಾನು. ಯಾವ ಪರವ ಒಂದು ಹೇಳ್ತೀನಿ, ಆಕೆ ನಮ್ಮ ದೀಪಿ ಏನು ಮಾಡಕ್ಕೂ ಹೇಸಿಲ್ಲ. ಮೈ ಸುತ್ತ ಕಣ್ಣಿರ್ಬೇಕು. ನಾ ಹೇಳ್ತೇನೆ ನೋಡು ಪರವ, ಇನ್ನು ನೀನು ಮನೆ ಬಿಟ್ಟು ಹೊರಗೆ ಎಲ್ಲಿ ಹೋಗಕ್ಕೆ ಹೋಗ್ಬೇಡ. ನಮ್ಮ ದೀಪಿ ಏನು ಮಾಡಕ್ಕೂ ಹೇಸಿಲ್ಲ, ನಾ ಹೇಳ್ತೀನಿ ಅರ್ಥ ಮಾಡ್ಕ.
ಅದಕ್ಕಯ್ಯಪ್ಪ ಇಂಥ ಬೆಂಕಿ ಹತ್ತತ್ತ ಅಂತೇಳಿನ ನಾ ಬ್ಯಾಡ ಅಂದಿದ್ದು. ಮುಂದೆ ಏನೈತನಪ್ಪ ಇದು ಪರಿಸ್ಥಿತಿ.
ಏ ನೀನಾದ್ರೂ ಏನು ಬೇವ, ಏನು ಹೆದರ್ತಿ ಬೇವ, ಹೆದರಕ್ಕೆ ಹೋಗ್ಬೇಡ. ನಾನು ಮನ್ಯಾಗಿದ್ದಾಗ ನಾನು ನೋಡ್ಕೋತಾನೆ, ಈ ಮನ್ಯಾಗ ಇರ್ಲಾರ್ದಾಗ ನಿಮ್ಮ ಹುಷಾರ್ದಾಗ ನೀವು ಇರ್ರಿ ಅಂತ ಹೇಳಕತ್ತೀನಿ.
ಎಲ್ಲಿ ಹೋಗಿದ್ದಿ ಇಟ್ಟೋತನ? ಮತ್ತೆ ಹಿಗ್ಗಾಕ್ ಹೋಗಿದ್ದು ಹೋಗಿಲ್ಲ?
ಯಾವ ನಾ ಕುಡಿಯಾಕ ಇಲ್ವೇ?
ಯಾವ ಕುಡ್ದಾರ ಯಾರ ಕುಡ್ದೇನಿ ಅಂತ ಹೇಳ್ತಾರನು?
ನಾಳೆಗೆ ತೊಡರ ಬಡರ ಹಾಯಕತ್ತೈತಿ, ನನಗೆಲ್ಲ ಗೊತ್ತೈತಿ, ಮುಚ್ಕೊಂಡ್ರು. ಅಲ್ಲಲ್ಲ, ನಿನಗೆ ಎಷ್ಟು ಸಲ ಹೇಳ್ಬೇಕು ಕುಡಿಬೇಡಲ್ಲ ಕುಡಿಬೇಡಲ್ಲ ಅಂದ್ರ ಮತ್ತೆ ಅದನ್ನ ಮಾಡ್ತಿ. ಏಟಂತ ಹೇಳುದು ಅದ ಹೇಳ, ಅದ ಕಟ್ಟಿಗೆ ಆತ್ ನಿಂದು. ನಾ ಹೇಳುದು ಬಿಡಂಗಿಲ್ಲ, ನೀನು ಹಿಗ್ಗದು ಬಿಡಂಗಿಲ್ಲ. ಆ ಪಾಟ್ ನೋಡಿದ್ರೆ ನಿನ್ ಲಗ್ನ ಆಗಂಗಿಲ್ಲ, ಅವ ಕುಡಿತಾನ, ಅವ ಚಟಗಾರ ಅದನ ಅಂತಾಳ. ನಿನಗ ಅದನ್ನ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಊರು ಮುಲ್ಲಾ ಒಂದಿಷ್ಟು ದಿನ ಕಡಿಕ್ ಬಿಟ್ಟರೆ ಬಿಡು, ಆಕಿ ಲಗ್ನ ಆಗು ಮಟ.
ಏ ಯಾವ ಎಲ್ಲ ಬಿಡ್ತೀನಿ ಬೇ, ನೀ ಚಿಂತೆ ಮಾಡಕ್ಕೆ ಹೋಗ್ಬೇಡ ಬೇ. ಎಲ್ಲ ಬಿಡ್ತೀನ ನೋಡಿ, ಪಾರಿಗೋಸ್ಕರ ಎಲ್ಲ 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 ಬಿಟ್ಟು ಬಿಡ್ತೀನಿ ನಾ.
ಆ ಪಾರವ್ನ ಹೆಸರು ತೆಗೆದ್ರೆ ಸಾಕು. ಹುಡುಗ ಮೈ ಉಬ್ಬದಂಗ ಉಬ್ಬತತಿ ಒಂದು ಅಣ್ಣನ ಮೈ. ಈ ಎಟ್ಟು ಬಡ್ಕೊಂತಿ ಅಪ್ಪಕ್ಕಿಗೆ. ಆಕಿನ್ನೂ ಅಮ್ಮಿ ನಿನಗ ಮಾಮ ಅಂತೇಳಿ ಚಂದಾಗ ಬಾಯಿ ತುಂಬ ಮಾಮ ಅಂತ ಮಾತಾಡ್ಸಿದ್ರು ಎಲ್ಲಿಗಿರ್ತಿದ್ದೇನು?
ಏ ತಂಗಿ, ನೀವು ಸುಮ್ಮನೆ ಬೇ, ನಿಂಗೆ ಹಂಗೆಲ್ಲ ಗೊತ್ತಾಗಂಗಿಲ್ಲ. ನನ್ನ ಮ್ಯಾಲ ಪ್ರೀತಿ ಅದಲ್ಲ, ಪ್ರೀತಿ ಪ್ರೀತಿ ಭಾಳ ಐತಿ. ಇವ್ ನೋಡಿಲ್ಲಿ ಏನು ತಿಂದಿನ ಪರವಾಗಿ ಅಂತೇಳಿ.
ಏನ್ ತಂದೆಪ್ಪ?
ನೋಡ್ಬೇ ಯವ್ವ, ಆಕಿ ಅಂತೇಳಿ ಕಾಲನ್ ಚೈನ್ ರೇಷ್ಮೆ ಸೀರೆ ತಂದೇನ್ ಬೇ ಯವ್ವ. ಪಾರಿ ನವಿಲ್ ನಂಗದಲ್ಲ, ಅದಕ್ಕೆ ನವಿಲಿನ ಬಾರ್ಡರ್ ಇರೋ ಸೀರೆ ತಂದೇನ್ ಬೇ ಯವ್ವ. ಪಾರಿ ಒಪ್ತೈತಿಲ್ ಬೇ ಆಕಿ ಮುಖಕ್ಕೆ ನೋಡ್ಬೇ ಯವ್ವ.
ನಾ ಹೇಳಿದ್ದೆ ನಿನಗೆ ತಗೊಂಬಾ ಇವನ್ನೆಲ್ಲ ಅಂತೇಳಿ.
ಸುಮ್ಮನೆ ನಿಶ್ಚಿತಾರ್ಥ ಅಂದ್ರೆ ಏನಪ್ಪ? ಒಂದು ಬೆಳಿದು ಮುಡಿಯೋಂಗ್ರ ಇಟ್ರ ಮುಗಿದು ಹೋಗುತ್ತ. ಅದು ಬಿಟ್ಟು ಕೆಕ್ಕ ಚೈನಾ ಈ ಸೀರೆಗೆ ಇಟ್ಟು ಕೊಟ್ಟಿ ರೊಕ್ಕನ.
ಏ ಬಾಕ್ಸ್ ಬೇವ, ಅವ್ರು 5,000 ರೂಪಾಯಿ ಇದ್ರ 3,000 ರೂಪಾಯಿ ಕೊಟ್ಟು ತೊಗೊಂಬಂದಿನಿ ಬೇವ. ನವಿಲೆಲ್ಲ ಬೇವ ಇದ್ರಾಗ ನನ್ನ ನವಿಲಿಗೆ ನವಿಲಿನ ಸೀರೆ ಉಡ್ಸೋದು ಬೇವ. ನಿಶ್ಚಿತಾರ್ಥ ಅಂದ್ರೆ ಹಂಗ ಮಾಡಕ್ ಬರ್ತೈತೆ ಅನ್ವೆ, ಅದಕ್ಕೆ ಅದನ್ನ ತೊಗೊಂಬಂದಿನಿ ಬೇವ. ನನ್ನ ನವಿಲಿಗೆ ಎಷ್ಟು ಲಕ್ಷ ಕೊಟ್ಟಂದ್ರೂ ಕಡಿಮೆನ.
ನಿನ್ನೂ ಆಕಿ ತಾಳಿನ ಕಟ್ಟಿಲ್ಲಿವ, ನವಿಲಿನ ಸೀರೆ ತಂದು ಉಡ್ಸಾಕತ್ತಾನ. ನಾನು ತಂಗಿ ಒಂದು ದಿನ ನಾರ ನನಗ ಇಂಥ ಸೀರೆ ತಂದು ಕೊಟ್ಟಿಯಪ್ಪ ಏನ? ಯವ್ವ ನೋಡ್ರಿ, ಹೇಳಾರ್ದ ಯಾರಿಗೆ ಹೇಳಾರ್ದ ಕೇಳಾರ್ದ ಚೈನಾ ತಗೊಂಬ ಆಕಿಗೆ. ಎಷ್ಟ್ ತೊಲಿ ಅದಾವ ಚೈನಾ?
ಜಸ್ಟ್ 20 ತೊಲಿ ಒತ್ತೇಟು. ನನ್ನ ಪಾರು ಕಾಲಿಗೆ ಇವು ಇನ್ನೂ ಸಣ್ಣ ಹಾಕವ ನಾನು ಅನ್ಕೊಂತೀನಿ. ಇನ್ನೂ ದೊಡ್ಡ ನೋಡಿದ್ದೆ. ಅದು ಏನಾತಂದ್ರೆ ರೊಕ್ಕ ಸ್ವಲ್ಪ ಶಾರ್ಟೇಜ್ ಬಿಟ್ಟು ಬಿಟ್ಟು ಅದಕ್ಕೆ ಇವ ಇಲ್ತಾರಪ್ಪ ಲಗ್ನದಾಗ ಮತ್ತೊಂದು ಜೊತೆ ತಗೊಂಡ್ರ ತಗೊಂಬಂದ್ಬಿಟ್ಟಿನಿ ಬೇವ. ಚಂದ ಐತಿಲ್ವೇ?
ಅಯ್ಯಯ್ಯೋ ಮುಲ್ಲ, ಆಕಿ ನಿನ್ನಿನ್ನು ಚಂದಗ ಮಾಮ ಅಂತೇಳಿ ಒಂದ ದಿನ ಮಾತಾಡ್ಸಂಗಿಲ್ಲಲ್ಲ ಮುಲ್ಲ. ಆಕಿಗೆ ಇಟ್ಟು ಎದೆ ಬಾಯ್ ಬಡ್ಕೊಂತಿ ನೋಡಿಲೇ, ಲಗ್ನಕ್ಕಿಂತ ಮುಂಚೆ ಇಟ್ಟು ಎದೆ ಬಾಯಿ ಬಡ್ಕೋಬಾರ್ದು. ಹಿಂಗತಿ ಕೊಡ್ಸೋದು ಮಾಡೋದು ಮಾಡಿದೆ ಅಂದ್ರ ಅಯ್ಯಯ್ಯೋ, ನಾಳೆ ನಿನ್ ಹಿಡ್ತು ಸಿಗ್ತತಿ, ನಿನ್ನ ಪುಟಬಾಲ್ ಒದ್ದಂಗ ಒದ್ದು ಮೂಲಿ ಕುಂದಿರ್ತಾಳ ನೋಡು.
ನನ್ನ ನವಿಲೇ ನವಿಲೇ ಹಂಗತಿ ಮಾಡಂಗಿಲ್ವಿ.
ಎಷ್ಟಿಟ್ಕೊಂಡ್ ನಾನು ನೋಡು. ಯಾಕ ಆಕಿಗೆ ಒಂದು 3,000 ರೂಪಾಯಿ ಸೀರೆ ತಂದಿ. ನಾನು ತವ್ರ ಮನಿ ಬಂದೀನಿ, ನಮ್ಮ ತಂಗಿ ನಮ್ಮ ಮನ್ಯಾಗ ಅದಾಳ ಅಂತೇಳಿ ಒಂದು ಸೀರೆ ತರ್ಬೇಕಿತ್ತು ನನಗೂ.
ತರುಣಂತ ಬಿ ಇಲ್ಲ ಅಂತ ಯಾರಂತಾರ, ನಿನಗೂ ಸೀರೆ ತರುಣಂತ. ಈಗ ನಂದು ನಿಶ್ಚಿತಾರ್ಥ ಐತಿ, ಅದಕ್ಕೆ ನಾ ತೊಗೊಂಬಂದೀನಿ, ನಿನಗೂ ತರ್ತೀನಿ, don't worry.
ಯಾವ ಚಿಗವ, ನೀ ಎಲ್ಲ ನಿಶ್ಚಿತಾರ್ಥಕ್ಕ ಇಟ್ಟೆಲ್ಲ ಹಣ ಬಣ ಮಾಡಕತ್ತಿ, ಆದ್ರ ಅಲ್ಲಿ ಆಕಿದು ಲಗ್ನ ಆಗಾಕತ್ತತಿ.
ಬೇ ರೂಪಕ ಯಾವ ಬೇವ ಆ ಗಂಡಸು ನನ್ನ ಪಾರುಗ ತಾಳಿ ಕಟ್ಟವ ಇಲ್ಲೇ. ನೋಡಿಲ್ಲ, 6 ಅಡಿ 3 ಅಡಿ ಕಟೌಟ್ ಐತಿ. ಏನಿದ್ರು ನಾನೇ ತಾಳಿ ಕಟ್ಟೋದಕ್ಕಿಗೆ ಯಾವ ಗಂಡಸು ಬರ್ತಾನೆ ನೋಡ್ತೀನಂತ. ಅವನವನ ಯಾವವ?
ಏಪ, ನನ್ನ ಹೆಸರು ರೂಪಕ್ಕ ಅಲ್ಲ, ದೀಪಕ್ಕ. ನಮ್ಮ ತಮ್ಮನ್ನ ಲಗ್ನ ಆಗತ್ತಾಳ ನೋಡು.
ದೀಪವ, ಏನ್ ಹೇಳಕತ್ತಿ ನೀನು? ಅಲ್ಲ, ನಿನ್ನೆರ ಮಾತಾಡ್ಕೊಂಡು ಬಂದೀನಿ ಹ್ಞೂ ಅಂತ ಹೇಳ ನಿಮ್ಮ ಅತ್ತಿ. ಈಗೇನು ಹೊಸ ಆಟ ಎಬ್ಸಿದಿಲ್ಲ ನೀನು? ಏನಿದು?
ನಮ್ಮ ಹೆಣ್ಣು ಮಗಳು ಅನ್ಸ್ಕೊಳಲ್ಲ ಪಾರಿ. ನಮ್ಮ ತಮ್ಮಗ ಅದು ಏನು ಮೋಡಿ ಮಾಡ್ಯಾಳ ಏನು, ನಮ್ಮ ತಮ್ಮ ಬಂಗಾರದಂತವ, ನನ್ನ ಮಾತು ಉಗುಳು ಹಾಕಿ ದಾಡ್ತಿದ್ದಿಲ್ಲ. ಅವ ಈಗ ಲಗ್ನ ಆದ್ರೆ ಆಕಿನ ಆಕಿನಿ ಅಂತೇಳಿ ಅನ್ನಕತ್ತಾನ. ನಮ್ಮಪ್ಪ ಆತು, ನನ್ನ ಮಗ ಇಷ್ಟಪಟ್ಟನಂದ್ರ ಆಕಿನ ಲಗ್ನ ಮಾಡ್ತೀನಿ ನಾನು ನನ್ನ ಮಗಗ ಅಂತ ಅವ ಅಂತಾನ. ಇದೆಲ್ಲ ನೀ ಬಂದ ಮ್ಯಾಗ ಆತವು ಆಟ.
ಏ ನಿಮ್ಮ ತಮ್ಮನ ಸುಮ್ಮನೆ ಬಿಡಂಗಿಲ್ಲ ಬೇ, ತೊಂಡು ತೊಂಡು ಕಟ್ಟಿಸ್ತೀನಿ. ಅದು ಏನಿದ್ರು ನವಿಲ ನಂದದ.
ಏ ಮುತ್ಕೊಂಡ್ ಸುಮ್ಮಿರಪ್ಪ. ಹಾ, ನಮ್ಮ ತಮ್ಮನ್ ಕತ್ತರಿಸಿ ಏನ್ ಮಾಡ್ತಿ? ನಮ್ಮ ತಮ್ಮನ್ ಕತ್ತರಿಸಿ ಹೋಗಿ ಜೇಲ್ ಮನಿ ಬೀಳ್ತಿ. ಹಾ, ಅಲ್ಲಿ ಮುದ್ದಿ ಊಟ ತಿನ್ಕೊಂಡು ನಮ್ಮ ತಮ್ಮನ ಹೋಕನ, ನೀ ಜೇಲ್ ಮನಿ ಹೋಗಿ ಹಾಕಿ ಮತ್ತೆ ಇನ್ನೊಬ್ಬ ಲಗ್ನ ಆಗಿ ಚಂದಾಗ ಇರ್ತಾ. ಅದೆಲ್ಲ ಬಿಡು. ಈಗ ನೋಡಿಲ್ಲಿ, ಮುಂದಿನ ವಾರನ ಲಗ್ನ ಐತಿ, ಹೆಂಗಾರ ಮಾಡಿ ಆ ಲಗ್ನ ತಡಿ. ನೀನ್ ಹಾಕಿ ಕೊಳ್ಳಿ ತಾಳಿ ಕಟ್ಟು.
ಅಲ್ಲ, ಇಟ್ಟು ಮೋಸ ಮಾಡ್ತಾರಂತ ನನಗೆ ಗೊತ್ತಿದ್ದಿದ್ದಿಲ್ಲವ. ಆ ಅಲ್ಲ ಇವ ಇದು ಹ್ಯಾಂಗ ಅಂತಿನ್ನ.
ಯವ್ವ ಚಲೋ ಆತ್ ಬಿಡು. ಈಗ ಆಕಿದು ಹಕೀಕತ್ ಗೊತ್ತಾತಲ್ಲ, ಆಕಿ ಗುಣ ಹೆಂಗದ ಅಂತ ಗೊತ್ತಾತಿಲ್ಲ. ಏನ್ ನಮ್ಮ ಅಣ್ಣಗ ಏನ್ ಹೆಣ್ಣಿಗೆ ಬರ ಬಿದ್ದವನ ಹೇಳು. ಬಡ ಬಡ ಇನ್ನೊಂದ್ ಹೆಣ್ ತೆಗೆದು ಲಗ್ನ ಮಾಡೋಣ. ಅಲ್ಲನ ಅವನ ಯಾಕ ಎದೆ ಬಾಯ್ ಬಡ್ಕೋಬೇಕು? ಏನ್ ಮಾಸುಂದ್ರೇನ ಆಕಿ? ಏನ್ ಜಗತ್ನ್ಯಾಗ ನಮ್ಮ ಅಣ್ಣಗ ಹೆಣ್ಣ ಸಿಗಂಗಿಲ್ಲನ?
ಏ ತಂಗಿ, ಶಮ್ ಚಪ್ ಚಪ್ ಚಾಪ್ ನೋಡಿಲೆ, ಅದು ಏನಿದ್ರು ನನ್ನ ಹಕ್ಕಿ, ಅದ್ರ ಮ್ಯಾಗ ನಂದು ಅಧಿಕಾರ ಐತಿ, ಇನ್ನೊಬ್ಬರದ ಅಧಿಕಾರ ಇಲ್ಲ. ನನ್ನ ಪಾರಿ ಬಗ್ಗೆ ಯಾರು ಮಾತಾಡ್ತಕ್ಕದ್ದಲ್ಲ. ಆಕಿ ಕೊಳ್ಳಿಗೆ ನಾನೇ ತಾಳಿ ಕಟ್ಟದ, ಅದು ಬಿಡಂಗಿಲ್ಲ. ಹೊಲ ಹೋಗ್ಲಿ ಬದು ಉಳಿಲಿ.
ಇದಪ್ಪ ಮಾತಂದ್ರ ಅದು ಬಿಟ್ಟು ಫಾಲ್ತು ಮಾತಾಡಿದ್ರ ಫಾಲ್ತುನ ಆಗುದು. ನನಗಂಕ್ರೂ ಒಟ್ಟ ಮರಿ ಇಷ್ಟ ಇಲ್ಲ. ಆ ಪಾರಿ ನಮ್ಮ ತಮ್ಮನ ಲಗ್ನ ಹಾಕೋದು ಇರೋ ಬೋತಪ್ಪ. ನನಗೆ ಆಕಿನ ಕಂಡ್ರ ಮಧ್ಯೆ ಕಾಯಿ ಬರಂಗಿಲ್ಲ. ನಮ್ಮ ಅವ್ವ ಆಕಿನ ಕಂಡ್ರೆ ಆಯಿ ಬರಂಗಿಲ್ಲ. ಇವ ಸುಮ್ಮನ ನಮ್ಮಪ್ಪ ಏನೋ ಮಗ ಇಷ್ಟಪಟ್ಟನ ನಿರ್ವ ಇಲ್ಲ ಅಂತೇಳಿ ಒಪ್ಕೊಂಡಾನ. ಏನ್ ಮಾಡ್ತೀಯ ಏನ್ ಬಿಡ್ತೀಯ ನೋಡಪ್ಪ. ಏನ್ ನಿನ್ ಪ್ರೀತಿ ಉಳಿಸ್ಕೊಂತೀಯೋ ಏನ್ ನಿನ್ ಪ್ರೀತಿ ಕಳ್ಕೊಂತೀಯ ನೋಡು.
ಅಯ್ಯ, ಆಕಿನ ನಿಮ್ಮ ತಮ್ಮ ಲಗ್ನ ಮಾಡಿದ್ರು ಪರವಾಗಿಲ್ಲ, ಹೋದ್ರು ಹೊತ್ತು ಬಿಡು. ನನ್ನ ಮಗ ಇನ್ನೊಂದು ಲಗ್ನ ಮಾಡ್ತೀನಿ. ಹೊಲ ಅಂಕ್ರು ಬಿಡಂಗಿಲ್ಲ, ಆಸ್ತಿಗೆ ಬಂದು ನಿಂದಿರ್ತೀನಿ. ಕುಂದ್ರು ಅಲ್ಲಕ್ಕ ನಿಮ್ಮ ಅತ್ತಿ ನಡಿ ಹೇಳು. ಅಲ್ಲ, ನನ್ನ ಮಗಗೇನು ಹೆಣ್ಣು ಹತ್ಲಾರ್ದ ಇರ್ತಾವನ?
ಸೊಪ್ಪೆ ಪಾರಿ ನಾನೇ ತಾಳಿ ಕಟ್ಟೋದಂತ ಏನಿಲ್ಲ, ದೂಸರ ಮಾತು ಮಾತಾಡೋಂಗಿಲ್ಲ. ಪಾರಿ ನನ್ನವಳು, ನಾನು ಹುಟ್ಟಿರೋದ ಪಾರಿಗೋಸ್ಕರ, ಪಾರಿ ಹುಟ್ಟಿರೋದ ನನಗೋಸ್ಕರ. ನಾ ಹೇಳ್ತೀನಿ ನೋಡ್ಬಿ, ನಾನು ಪಾರಿನ ಲಗ್ನ ಆಗೋದು, ಅದು ಏನು ಬೇಕಾದಾಗೋಲ್ದಕ್ಕ.
ನನಗೆ ಬೇಕಾಗಿದ್ದು ಇದು. ಅದು ಹೆಂಗ್ ನಮ್ಮ ತಮ್ಮನ ಕೈ ತಾಳಿ ಕಟ್ಟಿಸ್ಕೊಂತಾಳೆ ನೋಡ್ತೀನಿ ನೋಡಪ್ಪ. ನಿನ್ನ ನಿಮಗೆ ಬಿಟ್ಕೊಟ್ಟಿದ್ದು ನಾನು ಅಂಕರು ಹೇಳೋದು ಹೇಳೀನಿ. ಇನ್ ನಿಂದು ವಿಚಾರ ನೋಡು, ಏನ್ ನಿನ್ ಪ್ರೀತಿ ಉಳಿಸ್ಕೊಂತೀಯೋ ಏನ್ ನಿನ್ ಪ್ರೀತಿ ಕಳ್ಕೊಂತೀಯೋ ನೋಡು.
ಇವ ಯಕ್ಕ ರೂಪಕ ನೋಡಿಲ್ಲ, ನಿಮ್ ಭಾಳ ದೊಡ್ಡ ಪುಣ್ಯ ಬಂತು ಬಿ ಅಕ್ಕ. ನೋಡಿಲ್ಲ ಈ ವಿಷಯ ಹೇಳಿದ್ದಕ್ಕೆ. ನೋಡಕ್ಕ, ಚಿಂತೆ ಮಾಡಕ್ ಹೋಗ್ಬೇಡ, ಪಾರಿಗೆ ತಾಳಿ ಕಟ್ಟೋ ನಾನ. ಈ ಭೂಮಿಗೆ ಮ್ಯಾಗ ಪಾರಿ ತಾಳಿ ಕಟ್ಟು ಗಂಡಸರು ಹುಟ್ಟಿದ್ದಂದ್ರೆ ನಾನೊಬ್ಬವನ್ನ ನಾನ ಕಟ್ತೀನಿ, ಚಿಂತೆ ಮಾಡಬೇಡ ಹೋಗ್ಯಾಕ. ನಿಮ್ಮ ತಮ್ಮಗೆ ಇನ್ನೊಂದು ಜನ ತೆಗೆದು ನೀ ಎಲ್ಲ ತಯಾರು ಮಾಡಿಟ್ಕೋ, ತಾಲಿ ನಾ ಕಟ್ತೀನಿ. ಅಲ್ಲಿ ನಿಮ್ಮ ತಮ್ಮಂದು ಯಾಕಿನಾರ ಕಟ್ಟಿ ಲಗ್ನ ಮಾಡಿದೆ ಆಯ್ತಾ, ಚಿಂತೆ ಬಿಟ್ಟು ಬಿಡಿ ಅಕ್ಕ.
ಇನ್ನು ಕೊಳ್ಳಿ ಕೊಟ್ಟೀನಿ, ಮುಗಿದು ಹೋತ. ನಮ್ಮ ತಮ್ಮನ ಲಗ್ನ ಕಾಣ್ತ ಪಿಸರಿ, ಅದು ಹೆಂಗ್ ಲಗ್ನ ಕಾಣ್ ನೋಡ್ತೀನಿ. ಬೆಂಕಿನ ಹಚ್ಚಿ ನೀನೇನೈತಿ, ಮುಗಿದು ಹೋತ. ಈ ಮದುವೆ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಹೆಂಗ್ ಲಗ್ನ ಮಾಡ್ಕೊಂಡು ನಮ್ಮ ತಮ್ಮನ ಕೂಡ ಸಂಸಾರ ಮಾಡ್ತಾವ ನೋಡ್ತೀನಿ ನಾನು.
ನೋಡ್ಬಿ ಯವ್ವ, ಎಷ್ಟು ಮೋಸ ಮಾಡ್ತಾರೆ ನೋಡ್ಬಿ ಮಂದಿ. ನಾ ಸುಮ್ಮಿರಂಗಿಲ್ಲ ಬಿ ಯವ್ವ. ಮುಂದಿನ ವಾರನ ಅದ ಮುಹೂರ್ತದಾಗನ ನಾ ಪಾರಿನ ತಾಳಿ ಕಟ್ಟಿ ಕರ್ಕೊಂಬರ್ತೀನಿ ಬೇವ. ಇವನ್ನ ತೆಗೆದಿಟ್ಕ, ಇನ್ನೊಂದು ಮದುವೆ ಸೀರೆ ತೊಗೊಂಬರ್ತೀನಿ, ತಾಳಿನೂ ತೊಗೊಂಬರ್ತೀನಿ ಬೇಕಿಗೆ. ತಗೋ. ನವಿಲೆ ನವಿಲೆ ನನ್ನ ನವಿಲೆ ನವಿಲೆ ನೀ ನನಗೆ ನವಿಲೆ ನವಿಲೆ ನವಿಲೆ.
ಇವ ತಲೆ ಕೆಟ್ಟತವ ಅಲ್ವೇ? ಆಕೆ ಯಾವನಾರ ಯಾಕೆ ಲಗ್ನ ಮಾಡ್ಕೊಂಡು ಹೋಗೋಣ ಕೊಡು ಅಲ್ವೇ? ಆಸ್ತಿ ಬರ್ತದೆ ಹೌದಿಲ್ಲ? ಹ್ಮ್ ಹ್ಮ್ ಏನು ಈಕೆಲ್ಲ ಅಂದ್ರೆ ಮತ್ತೆ ಇನ್ನ ಬೇಕಿ. ಇನ್ನೇನು ಪಾಲಿಗೆ 1.5 ಎಕರೆ ಹೊಲ ಬರ್ತಿತ್ತು, ಹೆಂಗಾರ ಮಾಡಿ ತಗೊಂಡು ಕುಂದಿರ್ತಿದ್ದೆ. ಆಕೆ ಪಾಲಿನ ತಗೊಂಡು ಏನು ಮಾಡುದು? ಆಕೆರೋ ಯವ್ವೋ ಆ ನಮ್ಮನೆ ಅದಾಳ, ತುಟಿ ತುಟಿ ಹೊಂದಂಗಿಲ್ಲ, ಬಾಯಿ ಬಾಯಿ ಹೊಂದಂಗಿಲ್ಲ. ಯವ್ವ ನಾ ಹೇಳ್ತೀನಿ ನೋಡು, ಅವನ್ನ ಇಷ್ಟಪಟ್ಟಾಳ ಅಂದ್ರೆ ಆಕಿ ಇವನ್ ಕೂಡ ಸಂಸಾರನ ಮಾಡಂಗಿಲ್ಲ, ನಮ್ಮ ಅಣ್ಣನ ಕೂಡ. ಮುಂದಾದ್ರೂ ಅವ್ನು ಲಗ್ನ ಆಗಿಂದ ಇವ ಒತ್ತಾಯ ಮಾಡಿ ಲಗ್ನ ಮಾಡಿ ಮನಿಗೆ ಕರ್ಕೊಂಡ್ ಬರ್ತಾನ. ನೀನು ಒಪ್ಕೊಂಡು ಕರ್ಕೊಂಡ್ ಬರ್ತಿ. ಮುಂದ ಈ ದೀಪಾವರ ತಮ್ಮನ್ ಕೂಡ ಓಡಿ ಹೋಗಂಗಿಲ್ಲ ಅನ್ನೋ ಗ್ಯಾರಂಟಿ ಬೇ. ತಾಯಿ ಕಟ್ಟಿಸ್ಕೊಂಡ್ಬಂದು ನನಗೆ ಇಷ್ಟ ಇಲ್ಲ ಅಂತೇಳಿ ರಾತ್ರಿ ರಾತ್ರಿ ಅವ್ನು ಕೂಡ ಓಡಿ ಹೋದ್ರೆ ಏನು ಮಾಡ್ತಿ ನೋಡು, ಯೋಚನೆ ಮಾಡು. ಇದಕ್ಕಂಕೂ ನಮ್ಮ ಅಣ್ಣ ಬುದ್ಧಿಲ್ಲ, ಪಾರಿ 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 ಅಂತ ಅಡ್ಡಾಡ್ತಾನ. ಆಕೆ ಹೆಂಗದಾಳ ಅನ್ನೋದು ನಿನಗೆ ಗೊತ್ತೈತಿಲ್ಲ ನೋಡಿಯವ್ವ. ನಾ ಹೇಳ್ತೀನಿ, ನನ್ನ ಮಾತು ಕೇಳು. ಆಸ್ತಿ ಬರ್ತದೆ, ಸುಮ್ಮನೆ ಆಸ್ತಿ ಮ್ಯಾಗ ಕಣ್ಣು ಹಾಕಾಕಿ ಪಾರಿ ತಗೊಂಡು ಏನು ಮಾಡ್ತಿ? ಎಲ್ಲ ಗೊತ್ತಿದ್ದು ಲಗ್ನ ಮಾಡ್ತೀಯ ಯವ್ವ? ಬ್ಯಾಡ, ನನ್ನ ಮಾತು ಕೇಳು.
ನೀ ಹೇಳೋದನ್ನು ಕರಿನೇ ಐತಿ ಬಿಡು. ಹೌದು, ನಾ ಲಗ್ನ ಮಾಡಿಂದ ಇವ್ನು ಕೂಡ ಸಂಸಾರ ಮಾಡಂಗಿಲ್ಲ ಅಂತ ಹೇಳಿ ಓಡ್ ಹೋದ್ರೆ ಯವ್ವ, ನಮ್ಮನೆ ಮರ್ಯಾದೆ ಹೋಕ್ಕತಿ. ಮತ್ತೆ ಇದು ಹುಚ್ಚಾಕಿ ಕುಂದಿರ್ತತಿ ನಿಮ್ಮ ಅಣ್ಣ. ತಗೋ, ಆಟ ಮಾಡ್ತೀನಿ. ಹ್ಞೂ ಹ್ಞೂ ಹೊಲದ ಮ್ಯಾಗನ ಕಣ್ಣು ಹಾಕಿನಿ ನಾನು. ಅಲ್ಲ, ಈಕಿ ದೀಪಿ ತನ್ನ ಮಕ್ಕಳಿಗೆ ಬೆಂಕಿ ಎತ್ತೈತಿ, ಅದು ಕೂಡ ಬಂದಾಳ.
ಇಲ್ಲ ಅಂದ್ರೆ ಓಡ್ ಬರ್ತಿದ್ಲ ಈಕಿ. ಮತ್ತೆ ಇನ್ನು 2 ಎಕರೆ ಹೊಲ ಹೋಗತ್ತೆ ಬಾ ಅಂತೇಳಿ ನಮಗ ಪೀಟಿಂಗ್ ಇಡಾಕ್ ಬಂದಾಳೆ ಯವ್ವ. ಈಕೇನು ಹಗುರ ಇಲ್ಲಿಕಿ ದೀಪಿ ಪಾಪಿ.
ಹೌದು ಹೌದು, ಬಿರ್ಕಿನದ. ಅಯ್ಯಯ್ಯ, ಹಾಗ ಹೇಳು. ಈಗಿನ ಎಲ್ಲಿ ಲಗ್ನ ಮಾಡೋದು? ನೀ ಹೇಳ್ದಂಗೆ ಆಟ ಮಾಡ್ತೀನಿ ತಗೋ ತಂಗಿ.